Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ರಾಜ್ಯ ರಾಜಕಾರಣದಲ್ಲಿ ಕೆಲ ಸಮಯದಿಂದ ಅಧಿಕಾರ ಹಂಚಿಕೆಯದ್ದು ಚರ್ಚೆ ನಡೀತಾ ಇತ್ತು. ಅದರ ಜೊತೆಯಲ್ಲಿ ಇದೀಗ ಉತ್ತರಾಧಿಕಾರಿ ಚರ್ಚೆಯು ಶುರುವಾಗಿದೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಬಿಟ್ಟುಕೊಡ್ತಾರಾ ಇಲ್ವಾ ಎಂಬ ಚರ್ಚೆಗಳು ನಡೀತಾ ಇರುವಾಗಲೇ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದೆ. ಅದು ನೇರವಾಗಿ ಅಧಿಕಾರ ಹಂಚಿಕೆಯ ವಿಚಾರಕ್ಕೂ ತಳುಕು ಹಾಕಿಕೊಂಡಿದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಂದಿದ್ದು, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಆಗ್ತಾರೆ, ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಎಂಬಂತಹ ಚರ್ಚೆಗಳು ನಡೀತಾ ಇದೆ. ಇದಕ್ಕೆಲ್ಲ ನಾಂದಿ ಹಾಡಿದ್ದು ಸಿಎಂ ಪುತ್ರ ಯತೀಂದ್ರ ಅವರು ಬೆಳಗಾವಿ ಜಿಲ್ಲೆಯಲ್ಲಿ ನೀಡಿರುವ ಹೇಳಿಕೆ. ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದೇನೆಂದ್ರೆ, ನನ್ನ ತಂದೆ ಸಿದ್ದರಾಮಯ್ಯನವರು ಅವರ ರಾಜಕೀಯ ಬದುಕಿನ ಕೊನೆಗಾಲದಲ್ಲಿದ್ದಾರೆ, ಹಾಗಾಗಿ ಸೈದ್ಧಾಂತಿಕ ರಾಜಕಾರಣಕ್ಕೆ ಮಾರ್ಗದರ್ಶನ ಮಾಡೋಕೆ ಇನ್ನೊಬ್ಬ ನಾಯಕನ ಅಗತ್ಯ ಇದೆ. ಸತೀಶ್ ಜಾರಕಿಹೊಳಿ ತತ್ವ ಸಿದ್ಧಾಂತದ ರಾಜಕಾರಣಿ, ಅವರಂತಹ ರಾಜಕಾರಣಿಗಳು ಸಿಗುವುದು ಕಷ್ಟ, ಅವರು ತಮ್ಮ ಕೆಲಸವನ್ನ ಮುಂದುವರಿಸಬೇಕು ಅಂತ ಯತೀಂದ್ರ ಸಿದ್ದರಾಮಯ್ಯ ವೇದಿಕೆಯ ಭಾಷಣದಲ್ಲಿ ಹೇಳಿದ್ರು. ಅವರ ಈ ಮಾತು ಈಗ ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿಯ ಬಣ್ಣವನ್ನ ಪಡೆದಿದೆ. ನಾನು ಸೈದ್ಧಾಂತಿಕ ವಿಚಾರದಲ್ಲಿ ಹೇಳಿದ್ದು ಅಂತ ಯತೀಂದ್ರ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಧಿಕಾರದ ವಿಚಾರದಲ್ಲಿ ಹೇಳಿಲ್ಲ ಅಂತಾನು ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಮಗನ ಹೇಳಿಕೆ ಬಗ್ಗೆ ಸ್ಪಷ್ಟನೆ ನೀಡಿದ್ದು, ಅಧಿಕಾರದ ಬಗ್ಗೆ ಹೇಳಿದ್ದಲ್ಲ ಅಂತ ಅಂದಿದ್ದಾರೆ. ಆದ್ರೂ ಅವರಾಡಿರುವ ಮಾತು ರಾಜಕೀಯ ಅಧಿಕಾರಕ್ಕೆ ಸಂಬಂಧಿಸಿದಂತೆಯೇ ಇತ್ತು. ಸಿದ್ದರಾಮಯ್ಯನವರು ಅವರ ರಾಜಕೀಯ ಬದುಕಿನ ಕೊನೆಗಾಲದಲ್ಲಿದ್ದಾರೆ ಎಂದಿದ್ದು, ಅವರ ಜಾಗವನ್ನ ಸತೀಶ್ ಜಾರಕಿಹೊಳಿ ತುಂಬ್ತಾರೆ ಎಂದಿದ್ದು ನೇರವಾಗಿ ಸಿಎಂ ಸ್ಥಾನಕ್ಕೆ ಸಂಬಂಧಿಸಿದಂತೆಯೇ ಇತ್ತು. ಅಲ್ಲದೆ ಸತೀಶ್ ಜಾರಕಿಹೊಳಿ ಸೈದ್ಧಾಂತಿಕ ಬದ್ಧತೆಯ ರಾಜಕಾರಣಿ ಅಂದಿದ್ದು ಕೂಡ ಸಿಎಂ ರೇಸ್ನಲ್ಲಿರುವ ಕೆಲವರಿಗೆ ಟಾಂಗ್ ಮಾಡಿದಂತೆ ಇತ್ತು. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಈಗ ಯತೀಂದ್ರ ಅವರು ಆಡಿರುವ ಮಾತಿಗೂ ಕೆಲ ಸಮಯದ ಹಿಂದೆ ಸತೀಶ್ ಜಾರಕಿಹೊಳಿ ಆಡಿರುವ ಮಾತಿಗೂ ತಾಳೆ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ನಾನು ಕೂಡ ಸಿಎಂ ಸ್ಥಾನವನ್ನ ಕ್ಲೈಮ್ ಮಾಡ್ತೇನೆ ಅಂತ ಸತೀಶ್ ಜಾರಕಿಹೊಳಿ ಅವರು ಈ ಹಿಂದೆಯೇ ಹೇಳಿದ್ರು. ಈ ಬೆಳವಣಿಗೆಯ ಬಳಿಕವೂ ಅವರು ತಮ್ಮ ಮಾತನ್ನ ಪುನರುಚ್ಚರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎಂಟಕ್ಕೆ ನಾನು ರೇಸ್ನಲ್ಲಿದ್ದೇನೆ ಅಂದಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಬಳಿಕ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರಾ ಅಥವಾ ಆ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಟವೆಲ್ ಹಾಕ್ತಾರಾ ಎಂಬ ಪ್ರಶ್ನೆ ಉದ್ಭವಿಸುವುದು ಸಹಜ. ಒಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೆ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ಎರಡ್ ಸಾವಿರದ ಇಪ್ಪತ್ತ ಎಂಟರಲ್ಲಿ ನಾನು ಆಕಾಂಕ್ಷಿ ಅಂತ ಸತೀಶ್ ಜಾರಕಿಹೊಳಿ ಕೂಡ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಡಿ ಕೆ she ಯಾವಾಗ ಸಿಎಂ ಆಗ್ತಾರೆ ಅನ್ನೋದು ಇಲ್ಲಿರುವ ಪ್ರಶ್ನೆ.
ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೆ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿದ್ರೆ, ಆ ಬಳಿಕ ಸತೀಶ್ ಜಾರಕಿಹೊಳಿ ಅವರು ಆ ಸೀಟನ್ನ ಕೇಳಿದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಯಾವಾಗ ಅನ್ನೋ ಪ್ರಶ್ನೆ ಸಹಜವಾಗಿ ಎದ್ದೇಳುತ್ತೆ. ಸಿದ್ದರಾಮಯ್ಯ ಅವಧಿ ಪೂರ್ತಿಗೊಳಿಸಿದ್ರೆ ನಂತರದ ಅವಧಿಯಲ್ಲಿ ಸತೀಶ್ ಜಾರಕಿಹೊಳಿ ಕ್ಲೇಮ್ ಮಾಡಿದ್ರೆ ಡಿ ಕೆ ಶಿಗೆ ತಮ್ಮ ಕನಸಿನ ಪಟ್ಟ ಸಿಗೋದು ಕಷ್ಟ ಇದೆ. ಹಾಗಾಗಿ ತಮ್ಮ ಕನಸಿನ ಸೀಟನ್ನ ಡಿ ಕೆ ಶಿವಕುಮಾರ್ ಹೇಗೆ ದಕ್ಕಿಸಿಕೊಳ್ತಾರೆ ಎಂಬ ಕುತೂಹಲವು ಹೆಚ್ಚಾಗಿದೆ. ಎಲ್ಲ ಕಾರಣಕ್ಕೆ ಯತೀಂದ್ರ ಅವರಾಡಿರುವ ಮಾತು ಸಹಜವಾಗಿಯೇ ರಾಜ್ಯ ರಾಜಕಾರಣಕ್ಕೆ ಕಿಚ್ಚು ಹಚ್ಚಿದೆ, ಹಾಗೆ ಸಂಚಲನವನ್ನು ಸೃಷ್ಟಿಸಿದೆ. ವಿಶೇಷ ಅಂದ್ರೆ ಅಧಿಕಾರದ ಪೀಠದಲ್ಲಿ ಈವರೆಗೆ Congress ನಲ್ಲಿ ಎರಡೇ ಎರಡು ಹೆಸರುಗಳು ಚಾಲ್ತಿಯಲ್ಲಿತ್ತು. ಸಿದ್ದರಾಮಯ್ಯ ಬಿಟ್ರೆ ಡಿ ಕೆ ಶಿವಕುಮಾರ್. ಉಳಿದವರೆಲ್ಲರೂ ಸಮಯ ಸಂದರ್ಭಗಳ ಲಾಭ ಪಡೆಯುವ ಲೆಕ್ಕಾಚಾರದಲ್ಲಿದ್ದರು. ಆಗ್ಲೇ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯರ ರಾಜಕೀಯ ಉತ್ತರಾಧಿಕಾರಿ ಎಂಬಂತೆ ಬಿಂಬಿತವಾಗಿರುವುದು ರಾಜ್ಯ Congress ನಲ್ಲೂ ಸಂಚಲನಕ್ಕೆ ಕಾರಣ ಆಗಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಹಾಗಾಗಿ ಒಂದ್ ವೇಳೆ ಸಿದ್ದರಾಮಯ್ಯ ಸೀಟು ಬಿಟ್ಟು ಕೊಡಬೇಕಾದ ಸಂದರ್ಭ ಬಂದ್ರೆ ಏನೆಲ್ಲ ರಾಜಕೀಯ ಬೆಳವಣಿಗೆ ನಡೆಯುತ್ತೋ ಎಂಬ ಕುತೂಹಲಕ್ಕೂ ಕಾರಣ ಆಗಿದೆ. ಅದೇನೇ ಇರಲಿ, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಆಗ್ತಾರಾ, ಅವರಿಗೆ ಸಿಎಂ ಪಟ್ಟ ಸಿಗುತ್ತಾ ಇಲ್ವಾ ಅನ್ನೋದಕ್ಕೆಲ್ಲ ಕಾಲ ನಿರ್ಧಾರ ಮಾಡಬೇಕಾಗತ್ತೆ. ಆದ್ರೆ ದಾಳಗಳಂತೂ ಈಗಲೂ ಉರುಳೋಕೆ ಶುರುವಾಗಿದೆ. ಸತೀಶ್ ಜಾರಕಿಹೊಳಿ ಈಗ ಸಿದ್ದರಾಮಯ್ಯ ಪಾಳೆಯದ ಪ್ರಬಲ ರಾಜಕೀಯ ದಾಳದಂತೆ ಕಂಗೊಳಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಗರಡಿಯಲ್ಲಿ ಪಳಗಿರುವ, ಸಿದ್ದರಾಮಯ್ಯನವರ ಜೊತೆಯಲ್ಲೇ ಹೆಜ್ಜೆ ಹಾಕಿರುವ, ಸಿದ್ದರಾಮಯ್ಯನವರ ಅಹಿಂದ ರಾಜಕಾರಣದ ಶಕ್ತಿಯಾಗಿರುವ ಸತೀಶ್ ಜಾರಕಿಹೊಳಿ ಈಗ Congress ನಲ್ಲಿ ಫಸ್ಟ್ ಲೈನ್ಗೆ ಬಂದಂತಿದೆ. ಹೀಗೆ ಸಿದ್ದರಾಮಯ್ಯನವರ ರಾಜಕೀಯ ಕೊನೆಗಾಲದಲ್ಲಿ ಸತೀಶ್ ಜಾರಕಿಹೊಳಿ ಮುನ್ನೆಲೆಗೆ ಬಂದಿರುವ ಒಂದು ಪೂರ್ವ ನಿಯೋಜಿತ ರಾಜಕೀಯ ತಂತ್ರಗಾರಿಕೆಯಂತೆಯೂ ಕಂಡು ಬರ್ತಾ ಇದೆ. ಒಂದ್ ವೇಳೆ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಅಹಿಂದ ರಾಜಕಾರಣದ ಉತ್ತರಾಧಿಕಾರಿ ಆದ್ರೆ, ಸತೀಶ್ ಅವರು ಸಿದ್ದರಾಮಯ್ಯನವರ ಸೈದ್ಧಾಂತಿಕ ರಾಜಕಾರಣದ ಸಾರಥಿಯಾದರೆ ಅದರಿಂದ ಕರ್ನಾಟಕದ ಅಹಿಂದ ವರ್ಗಕ್ಕೆ ಮತ್ತು ಅಹಿಂದ ರಾಜಕಾರಣಕ್ಕೆ ಶಕ್ತಿ ಸಿಗುತ್ತೆ. ಸಿದ್ದರಾಮಯ್ಯ ನಿರ್ಗಮಿಸಿದ್ರೆ ಅಹಿಂದ ವರ್ಗಕ್ಕೆ ಆಗುವ ಹಿನ್ನಡೆಯನ್ನ ಸತೀಶ್ ಜಾರಕಿಹೊಳಿ ತಡೆದು ನಿಲ್ಲಿಸಬಲ್ಲರು ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. ಅಂದಹಾಗೆ ಸತೀಶ್ ಜಾರಕಿಹೊಳಿ ಕೂಡ ಸಿದ್ದರಾಮಯ್ಯನವರಂತೆ ಸೈದ್ಧಾಂತಿಕ ಮತ್ತು ತತ್ವಾದರ್ಶಗಳ ರಾಜಕಾರಣ ಮಾಡಿ ಬಂದವರು. ಅವರು ಸಿದ್ದರಾಮಯ್ಯನವರನ್ನ ನೆರಳಿನಂತೆ ಹಿಂಬಾಲಿಸಿದವರು. ಸಿದ್ದರಾಮಯ್ಯನವರು JDS ತೊರೆದು Congress ಸಿಗೆ ಬಂದಾಗ ಅವರು ಬಂದರು. ಸಿದ್ದರಾಮಯ್ಯ ಅಹಿಂದ ಸಂಘಟಿಸಿದಾಗ ಅದರಲ್ಲೂ ಸಕ್ರಿಯರಾದರು. ಅಲ್ಲಿಂದ ಇಲ್ಲಿಯವರೆಗೆ ಅವರು ಸಿದ್ದರಾಮಯ್ಯನವರ ಜೊತೆ ಬಂಡೆಯಂತೆ ನಿಂತಿದ್ದಾರೆ. ಪ್ರಬಲ ವಾಲ್ಮೀಕಿ ಸಮುದಾಯದ ನಾಯಕರಾದ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಅಹಿಂದ ರಾಜಕಾರಣಕ್ಕೆ ದೊಡ್ಡ ಶಕ್ತಿಯನ್ನ ತುಂಬಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯನವರ ಚುನಾವಣಾ ರಾಜಕಾರಣದ ಮಾಸ್ಟರ್ ಮೈಂಡ್ ಕೂಡ ಇದೇ ಸತೀಶ್ ಜಾರಕಿಹೊಳಿ. ಅದು ಯಾವ ಮಟ್ಟಿಗೆ ಅಂದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬಾದಾಮಿಯಲ್ಲಿ ಬೀಡು ಬಿಟ್ಟು ತಂತ್ರಗಾರಿಕೆ ಮಾಡಿದ್ದಕ್ಕೆ ಸಿದ್ದರಾಮಯ್ಯನವರು ಸೋಲಿನ ಸುಳಿಯಿಂದ ಬಚಾವಾಗಿದ್ರು. ಕಡಿಮೆ ಅಂತರದಲ್ಲಿ ರಾಮುಲು ವಿರುದ್ಧ ಗೆದ್ದಿದ್ರು. ಒಂದು ವೇಳೆ ಅವತ್ತು ಸಿಎಂ ಆಗಿ ಸಿದ್ದರಾಮಯ್ಯನವರು ಎರಡೂ ಕಡೆ ಸೋತಿದ್ದಿದ್ರೆ ಸಿದ್ದರಾಮಯ್ಯನವರು ತುಂಬಾ ರಾಜಕೀಯ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ರು. ಅದನ್ನ ತಪ್ಪಿಸಿದವರು ಇದೇ ಸತೀಶ್ ಜಾರಕಿಹೊಳಿ. ಹೀಗೆ ಅನೇಕ ಕಾರಣಗಳಿಗೆ ಸತೀಶ್ ಜಾರಕಿಹೊಳಿ ಮೇಲೆ ಸಿದ್ದರಾಮಯ್ಯನವರಿಗೆ ವಿಶೇಷ ಪ್ರೀತಿ ಇದೆ, ಹಾಗೆ ವಿಶೇಷ ಒಲವಿದೆ. ಅವರು ಸತೀಶ್ ಜಾರಕಿಹೊಳಿಯನ್ನ ಈಗಲೂ ಸಾಹುಕಾರ್ ಅಂತಾನೆ ಕರೀತಾರೆ. ಜೊತೆಗೆ ಸಿದ್ಧಾಂತ ಮತ್ತು ತತ್ವಗಳ ಕಾರಣಕ್ಕೂ ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಜೊತೆಯಾಗಿದ್ದಾರೆ. ಇಬ್ಬರದ್ದು ಸೈದ್ಧಾಂತಿಕವಾಗಿ ಗಟ್ಟಿ ನಿಲುವುಗಳಿದೆ. ಇಬ್ಬರು ಮೌಢ್ಯಗಳ ವಿರೋಧಿಗಳು. ಶುಭ ಕಾರ್ಯವನ್ನ ಸ್ಮಶಾನದಿಂದಲೇ ಆರಂಭಿಸುವ ಸತೀಶ್ ಜಾರಕಿಹೊಳಿ ಅವರ ಸೈದ್ಧಾಂತಿಕ ಗಟ್ಟಿತನವನ್ನ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬಹುದು. ಸತೀಶ್ ಜಾರಕಿಹೊಳಿ ಅವರು ಮಂದಿರ, ಮಸೀದಿ, ಚರ್ಚ್ಗಳಲ್ಲಿ ಕಾಣಸಿಗೋದೇ ಇಲ್ಲ. ಅವರ ರಾಜಕೀಯದಲ್ಲಿ ಅವರೆಂದೂ ಧರ್ಮವನ್ನ ಮುಟ್ಟಿಯೂ ನೋಡಿಲ್ಲ. ಅಧಿಕಾರ ಪೀಠದಲ್ಲಿರುವ ಈಗಿನ ರಾಜಕಾರಣಿಗಳು ದಿನಾಲೂ ಧಾರ್ಮಿಕ ಕ್ಷೇತ್ರಗಳಲ್ಲೇ ಪಲ್ಟಿ ಹೊಡೆಯುತ್ತಿರುವಾಗ ಮೌಢ್ಯಗಳನ್ನ ಧಿಕ್ಕರಿಸಿರುವ ಸತೀಶ್ ಜಾರಕಿಹೊಳಿ ವಿಶೇಷ ರಾಜಕಾರಣಿಯಾಗಿ ಕಂಡು ಬರ್ತಾರೆ. ವಿದ್ಯಾರ್ಥಿ ನಾಯಕನಿಂದ ಸಚಿವ ಸ್ಥಾನಕ್ಕೇರಿರುವ ಸತೀಶ್ ಜಾರಕಿಹೊಳಿ ಅವರು ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆಯಾದ ಬೆಳಗಾವಿಯ ರಾಜಕಾರಣವನ್ನ ತುಂಬಾ ವರ್ಷಗಳಿಂದ ನಿಯಂತ್ರಿಸ್ತಾ ಇದ್ದಾರೆ. ಈಗ ಅವರ ಹೆಸರು ನಾಡನ್ನ ಮುನ್ನಡೆಸುವ ಮಟ್ಟಿಗೆ ಬಂದು ನಿಂತಿದೆ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.